ಅಮ್ಮ, ಯಾಕಮ್ಮ ಯಾಕೆ ನನ್ ಕುಟ್ ಮಾತಾಡ್ದಂಗೆ ಕುಂತಿದ್ದಿ? ಮಾತಾಡ್ತಾರೆ ಮಾತಾ ನಿನ್ ಕುಟೆ, ಮಾತಾಡ್ತಾರೆ ಕಣವ ನಿನ್ ಕುಟೆ, ಗನಂದರಿ ಕುಟೆ. ಥೂ, ಹೋಗು ಹೋಗು, ತೊಡಗಲ್ ಮುಂಡೆ ತೊಡಗಲ್ ಮುಂಡೆ, ಎಂತ ಕೆಲಸ ಮಾಡ್ದ ಏನೋ, ಏನಾದ್ರು ಮಾಡ್ಕೋಗು. ನಾನು ಸಾವಾಸಕ್ಕೆ ಬರ್ಬಿಡಕನವ ನೀನು. ನಿನ್ ಕೊಟ್ಟು ನಮ್ಗೆ ಹೊಡೆದಾಡಕ್ಕಾಯ್ಕಿಲ್ಲ. ಅಚ್ಚುಕಟ್ಟಾಗಿ ಕೇಳ್ಕೊಳ್ದಂಗೆ ಏನಿಲ್ದಂಗೆ ಏನು ಅನ್ಕೊಂಡೆ ನಾನು. ನಿನ್ನ ಮಕ ಮುಸುಡಿ ನೋಡ್ರಿ, ನೀನು ಸೀರಿಯಲ್ ಬೇರೆ ಆ್ಯಕ್ಟ್ ಮಾಡಕ್ಕೆ ಕರ್ಕತ್ತಾರೆ ಅಂತ ನೀನು ಹೇಳಿದ ಮತ್ತೆ ನಂಬ್ಕೊಂಡು ನಾನು ಬಂದ್ನಲ್ಲ, ನನ್ನ ಎಕಡೆ ತಗೊಂಡು ನಾನು ಹೊಡ್ಕೋಬೇಕು ತಟ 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 ತಟ್ನೆ. ಅಮ್ಮ ಸುಮ್ಮನಿರಮ್ಮ, ನೀನೇನು ಈಗ ಅಕಸ್ಮಾತು ಆ್ಯಕ್ಟಿಂಗಲ್ಲಿ ಒಂದು ಚಾನ್ಸ್ ಸಿಕ್ಕೇ ಬಿಟ್ಟಿದ್ರೆ ನೀನು ಖುಷಿ ಪಡ್ತಿದ್ದಿಲ್ವಾ? ಕಷ್ಟ ಬಂದಾಗ ಸುಖ ಬಂದಾಗ ಒಂದೇ ಸಮಯ ಇರಬೇಕು, ಹಿಂಗಾಡೋದಲ್ಲ ನೀನು. ಸುಮ್ಮನಿರು. ಈಗ ನಮ್ಗೇನು ಬೇಜಾರೇ ಇಲ್ವಾ? ಈಗ ನಿನ್ಗೆ ದಿಕ್ಕದೆ ನನ್ಗೆ ನನ್ಗೆ ದಿಕ್ಕದೆ ನಿಂಗೆ ದಿಕ್ಕಿಲ್ದಂಗೆ ಆಗಿರದ, ಇಬ್ರು ದಿಕ್ಕೆ ದಿಕ್ಕೆಟ್ ಕೂತೀವಿ. ಸುಮ್ಮನಿರು. ಏನು ಮಾಡೋದು ಮುಂದೆ ಏನಾದ್ರು ಯತ್ನೆ ಮಾಡು. ಅದು ಬಿಟ್ಬಿಟ್ಟು ಹಿಂಗೆ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಯಾವ್ದಕ್ಕೆ ಪ್ರಯತ್ನಕ್ಕೆ ಬಂದದು, ಯಾವ್ದಕ್ಕೆ ಪ್ರಯತ್ನಕ್ಕೆ ಬಂದದಮ್ಮ? ಏನಕ್ಕಮ್ಮ ಮಾತಾಡ್ಬೇಕು? ನಿಂದ ಅಮ್ಮ ಅಂತೀನಿ, ನನ್ನ ತಲೆ ತಿನ್ಬೇಡ, ಸುಮ್ಮನಿರು ನೀನು. ನನಗೆ ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಲ್ಲ. ನಿನ್ಗೆಲ್ಲಿ ಗೊತ್ತಾದದು, ನಿನ್ಗೆಲ್ಲಿ ಗೊತ್ತಾದದು ಹೇಳು? ನಿನಗೇನು ಗೊತ್ತಾಗಕ್ಕಿಲ್ಲ ನಿನಗೆ. ನನ್ನ ತಲೆ ತಿನ್ನೋದು ಬಿಟ್ರೆ ನಿನ್ಗೆ ಇನ್ನೇನು ಗೊತ್ತಾದದು? ತೊಡಗಾಲಿ ಹೋಗು. ಅದ ನಾನು ಹೆಂಗೆ ಗೊತ್ತಾಗಿ ಕೂಲಿಯೋ ನಾಲಿಯೋ ಮಾಡ್ಕೊಂಡು ಇದ್ದೆ. ಹೆಂಗೋ ಈಗೆಲ್ಲ ಹಾಡುವ ಇಸ್ಕೊಂಡು ಇನ್ಯಾವ ಮನೆ ಕೊಟ್ಟದು ಅವ್ರು ಬೇರೆ ಪೇಂಟ್ಗೆ ಅದಕ್ಕೆ ಇದಕ್ಕೆ ಬಾತ್ರೂಮಲ್ಲಿ ನಲ್ಲಿ ಬಿಡ್ದಾಗದೆ ಅನ್ಕೊಂಡು ಕೈಗೆ ಐದು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ರು. ನಾನು ನಿನ್ಗೊಂದು ಸಾವಿರ ಒಂದು ಸಾವಿರ ಅದೇ ಅನ್ಕೊಂಡು ಸುಳ್ಳು ಹೇಳ್ಕೊಂಡು ಅದೇ ಆಯ್ತು ಇವತ್ತು ಗಂಟ್ಲು ಖರ್ಚಿಗೆ. ಮೇಲೆ ಇಲ್ದಾನೆ ದಿಕ್ಕೆಟ್ಟಂಗೆ ಆಗದೆ. ನೀನು ಒಬ್ಳು ತೊಲ್ಗೋಗಿದ್ರೆ ನನಗೇನು, ನಾನು ಎಲ್ಲೊತ್ತಾಗೆ ಯಾವ್ದಾರೆ ಅಲ್ಲಿ ಇಲ್ಲಿ ದೇವಸ್ಥಾನ ಪವಸ್ಥಾನ ಕೆಲಸ ಸೇರ್ಕೊಂಡು ಪಾತ್ರೆ ಬಟ್ಟೆ ಒಕ್ಕೊಂಡಿರೋನು, ಯಾವ್ದಾರ ಆಶ್ರಮಕ್ಕೆ ಹೋಗಿ ಸೇರ್ಕೊಬಿಡೋನು. ನೀನು ಬೇರೆ ಕಟ್ಕೊಂಡು ಎಲ್ಲಿ ಹೋಗೋಣ ನಾನು? ಏನಾರು ಮಾಡ್ಕೊಂಡು ನಿಮ್ಮ ಅತ್ತೆಗೆ ಫೋನ್ ಮಾಡ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಇರೋಗು ಹೋಗು ಸುಮ್ಮನೆ. ನಾನು ತಲೆ ತಿನ್ಬೇಡ ನೀನು. ನೀನು ಕೊಟ್ಟು ನನಗೆ ಹೊಡೆದಾಡಕ್ಕೆ ಹಾಕಿರ ಕಣಮ್ಮ. ಸುಮ್ಮನೆ ಹೋಗ್ಬಿ ಹೋಗ್ಬಿಡಿ ನಿಮ್ಮ ನಿಮ್ಮ ಪಾಡಿಗೆ ನೀವು ನಿಮ್ಮ ನಿಮ್ಮ ಹೊಂಟೋಗಿ ಸುಮ್ಮನೆ, ನಮ್ಮ ತಲೆ ತಿನ್ಬೇಡಿ. ಅಮ್ಮ ನಿಂದ ಅಮ್ಮ ಅಂತೀನಿ ಅನ್ಬೇಡ ಕಣಮ್ಮ. ನನಗೆ ನೀನು ಬಿಟ್ರೆ ಇನ್ನು ಯಾರು ದಿಕ್ಕಿದಾರು ಹಿಂಗೆ ಅಂತೀಯಲ್ಲ ನೀನು. ಬೇಡ ಕಣಮ್ಮ, ನಿನ್ನ ಕಾಲು ಕಟ್ಕೊತೀನಿ. ನನಗೆ ಈಗ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಈಗ ಏನಾರೆ ಫೋನ್ ಮಾಡಿದ್ರೆ ರುದ್ರಮ್ಮನಿಗೆ ನಾನು ಇಲ್ಲಿದ್ದೀನಿ ಅಂತ ಗೊತ್ತಾದ್ರೆ ಬಿಟ್ಟಾಳ, ಬಂದು ಕೈ ಕಾಲು ತೆಗೆದು ಬಿಡ್ತಾಳೆ. ಮೊದಲೇ ಅಮ್ಮಂಗೆ ನಾನು ಕಂಡ್ರೆ ಆಯ್ತಿಲ್ಲ, ಇಷ್ಟೆಲ್ಲ ಮಾಡಿ ನಾನು ಸುಮ್ಮನೆ ಬಿಟ್ಟಾಳ. ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ಒಳ್ಳೆ ಮತ್ತಲ್ಲಿ ಹೇಳ್ತಾವೆ ನೀ ಲೋಪರ್ ಮುಡ. ನಿನಗೆ ನಿಮ್ಮ ಅತ್ತೆ ಫೋನ್ ಮಾಡಿಯೋ ಇಲ್ಲ ಯಾರಿಗೆ ಫೋನ್ ಮಾಡಿಯೋ ನೀನು ಹೊಂಟೋಗು ನೀನು. ನಾನು ಹೊಡೆದ್ರು ಹೊಡಿಲಿ, ಬಡಿದ್ರು ಬಡಿಲಿ, ಕೈಯೋ ಕಾಲ ಕಟ್ಟಿ ಹೋಗಿ ಸೇರ್ಕೋಗು ಸುಮ್ಮನೆ. ಇಲ್ಲೂ ಅನ್ವಾಸತ್ತ ಕಾಯ್ಕಿರ. ಏನು ಮಾಡೋದು ಅಂತ ನನಗೆ ದಿಕ್ಕೆ ತೋರಿಸ್ತಾ ಇಲ್ಲ. ಸೀರಿಯಲಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಕ್ಕದಂತ ಅವಳಿಗೆ. ಸೀರಿಯಲಲ್ಲಿ ಇವಳು ಮಕ್ಕ ನೋಡಿದ್ರೆ ಕೊಡ್ತಾರೆ ಸೀರಿಯಲ್ ಆ್ಯಕ್ಟ ಮಾಡೋಕ್ಕೆ ಚಾನ್ಸ್ ಬೇರೆ. ಇನ್ನು ಹೇಗೆ ತೆಗಿ ಎಷ್ಟು ಬೆಂಕಿ ಕಂದರು. ಮಾನ ಮರುವದೇನದೇನಾರು ಒಂಚೂರಾರೇ ಇದ್ದಿದ್ರೆ ನೀನು ಈ ಥರ ಆಗ್ತಿತ್ತಿರ ನೀನು. ನಾನು ಜೀವ ತೆಗಿಬೇಡ ನೀನು ಲೋಪರ್ ಮುಂಡೆ. ಥೂ, ಎಷ್ಟು ಕಾಣಿಸ್ಕೊಂಡಿದ್ನೋ ಸೀರಿಯಲ್ ಸೇರ್ಕತ್ತಾಳೆ, ಅಚ್ಚುಕಟ್ಟಾಗಿ ಸೀರಿಯಲ್ಗೆ ಹೋಯ್ತಾಳೆ, ಒಳ್ಳೆ ಚೆನ್ನಾಗಿರ್ಬೋದು, ಬಿಗ್ ಬಾಸ್ ಹೋಯ್ತಾಳೆ ಸೀರಿಯಲ್ ಆ್ಯಕ್ಟ್ ಮಾಡಿ ಅಂತ ಎಷ್ಟು ಕನ್ಸ್ಕೊಂಡಿದ್ನು ನಾನು. ಪೇರೆಂಟ್ಸ್ಗಳು ಕರೆಸ್ತಲ್ಲ ಹೋಗದ ಅಂತ ಎಲ್ಲಮ್ಮ ಎಲ್ಲ ನಿರಾಸೆ ಮಾಡ್ಬಿಟ್ಲು ತಾಗೆ. ನಾನು ಅದಕ್ಕೆ ಅಲ್ವಮ್ಮ, ನನಗೆ ಏನಮ್ಮ ಗೊತ್ತು, ಬಕ್ರ ಪ್ರೋಗ್ರಾಮಿನ ಫೋನ್ ಮಾಡಿದ್ರು ಅಂತ ಕಾಣಿಸ್ಕೊಂಡಿದ್ದೆ ನಾನು. ಥೂ, ಎಂಥ ಕೆಲಸ ಮಾಡಿಬಿಟ್ರು ನೋಡು. ಅವ್ನ ಹಚ್ಕೊಂಡು ನಾನು ಹೇಳ್ಬಿಟ್ಟು ಅನ್ಕೊಂಡು ನಾನು ಆತ್ರಗೆಟ್ಟೊಳಂಗೆ ಆಡ್ಬಿಟ್ಟೆ. ನಾನು ಹಿಂದೆ ಮುಂದೆ ಚೆನ್ನಾಗಿ ಯೋಚನೆ ಮಾಡಿದ್ರೆ ಇವತ್ತು ಈ ಥರ ಆಯ್ತಿತ್ತಿಲ್ಲ ಕಣಮ್ಮ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ಏನು ಮಾಡಿಯೇ? ಫೋನ್ ಮಾಡಿ ನಾನು ನಿಮ್ಮ ಅತ್ತೆಗೆ. ಆತ ನಂಗೆ ಇರೋಕ್ಕಾಯ್ತಿಲ್ಲ ನನಗೆ, ಬತ್ತೀನಿ ಕಣತ್ತೆ, ನನ್ನ ಮಕ್ಳನ್ನ ನೆನ್ಕೊಬಿಟ್ಟಿನಿ ಅಂದ್ಬಿಟ್ಟು ಒಂದು ಕೊಂಬ ಸೇರಿಸಿ ಹೇಳು, ನಿಮ್ಮ ಅತ್ತೆಯವ್ರು ನಂಬ್ಕೊತಾಳೆ ಕತೆ. ಈಗ ಎಲ್ಲ ಬದಲಾವಣೆ ಆಗದೆ, ಮೊದಲಿನ ಅತ್ತೆ ಆಗಿಲ್ಲ ಕಣವ. ಈಗ ಎಷ್ಟು ಬದಲಾವಣೆ ಆಗದೆ ಗೊತ್ತಾ ಅತ್ತೆ? ಮೊದಲು ಥರ ಇಲ್ಲ ಈಗ. ಮೊದಲು ಥರ ಇದ್ದಾರೋ ಇಲ್ವೋ ಅದು ನನಗೆ ಗೊತ್ತಿಲ್ಲ ಮಗ. ಸುಮ್ಮನೆ ನಂಗೆ ತನು ನಾನು ಹೇಳ್ತೀನಿ ಕೇಳ್ಕೊ, ನನಗೆ ಬಿ ಪಿ ರೇಜ್ ಮಾಡಬೇಡ. ನೀ ಹೆಂಗಾರು ಮಾಡಿ ಕೈಯೋ ಕಾಲ ಕಟ್ಟಿ ನೀನು ಮನೆ ಒಳಗೆ ಹೋಗಿ ಸೇರಿಸ್ಕೊಳ್ಳೋದು ಕಲಿ ನೀನು. ಸುಮ್ಮನೆ ನಮ್ಮ ಜೀವ ತೆಗಿಬೇಡಿ ಕಣವ, ನಿಮ್ದು ಅಮ್ಮಯ್ಯ ಅಂತೀನಿ. ನಿಮ್ಮ ಕಾಲ್ಗಾರ ಬಿದ್ದುಬಿಡ್ತೀನಿ, ನಮ್ಮನ್ನ ಹೊಟ್ಟೆ ಉರ್ಸ್ಬೇಡಿ. ಸುಮ್ಮನೆ ಹೊಟ್ಟೆ ಉರ್ಸ್ ಹೊಟ್ಟೆ ಕಟ್ಬೇಡಿ ನಮಗೆ. ಅಲ್ಲ ಕಣಮ್ಮ, ನಾನೇ ನಮ್ಮ ಮಾಡಿದೆ ಒಳ್ಳೆ ನೀನೊಳಗೆ ಕೆಣಕಿ ತೊದರ್ತೀಯಲ್ಲ. ಈಗ ಅಕಸ್ಮಾತ್ ಅವಕಾಶ ಸಿಕ್ಕಿದ್ರೆ ನಿಮ್ದೇ ಗಿರಕಾಯ್ತಿತ್ತಿಲ್ವಾ?
ತನು ಬಂಗಾರಿ ಬಂದ್ಬಿಡಮ್ಮ, ಬಂದ್ಬಿಡು ಬಂಗಾರಿ, ನೀನು ಬಿಟ್ಬಿಟ್ಟಿರೋಕ್ಕಾಯ್ತಿಲ್ಲ ಕಣೇ ಬಂಗಾರಿ, ಬಂದ್ಬಿಡು ಬಂಗಾರಿ.
ನೋಡಮ್ಮ ನೋಡಮ್ಮ, ಹೆಂಗ್ ವಿಡಿಯೋ ಮಾಡ ನೋಡಮ್ಮ. ಏನು ಬಾಯಲ್ಲಿ ಮುನ್ನಾಕ ಫೋನ್ ಮಾಡಿ ಬತ್ತೀನಿ ಬತ್ತೀನಿ ಅಂದ್ರು ಬೇಡ ಅನ್ನೋದು, ಫೋ ವಿಡಿಯೋವಲ್ಲಿ ಬಡ್ಕೊಳ್ಳೋದು ಬಂದ್ಬಿಡು ಬಂದ್ಬಿಡು ಅಂತ. ಅಯ್ಯೋ ಕಮೆಂಟ್ ನೋಡಮ್ಮ, ಹೆಂಗೆ ಹೆಂಗೆ ಮಾಡೋರೆ, ಅಂತೆ ಮುಂಡೆ ಇಂತೆ ಮುಂಡೆ ಕತ್ತೆ ಮುಂಡೆ ಅಂತ ಬಾಯಿಗೆ ಬಂದಂಗೆ ಮಾಡೋರಲ್ಲಮ್ಮ ನನ್ನ ಬಗ್ಗೆ. ಅಲ್ಲಕನಮ್ಮ, ಇವ್ನಿಗೆ ಏನಮ್ಮ ಕೇಳಿ ಬಂದಿರೋದು? ಯಾಕಮ್ಮ ಹಿಂಗೆ ವಿಡಿಯೋ ಮೇಲೆ ವಿಡಿಯೋ ಮಾಡ್ತಾ ಇದ್ದಾನೆ? ಹತ್ತತ್ತು ನಿಮಿಷಕ್ಕೆ ಒಂದೊಂದು ವಿಡಿಯೋ ಮಾಡ್ತಾ ಕುಂತಾನಲ್ಲಮ್ಮ. ವ್ಯೂಸ್ ಚೆನ್ನಾಗಿ ಬರ್ತವೆ ಅಂದ್ಬಿಟ್ಟು ಈ ಥರವಮ್ಮ ಇವನು ವಿಡಿಯೋ ಮಾಡೋದು. ನಾನು ಬರ್ತೀನಿ ಅಂದ್ರು ಬರಬೇಡ ಅಂತಾನೆ, ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಬರ್ತೀನಿ ಅಂದರೆ ಇಲ್ಲಿ ನೋಡ್ರಿ ಬಂದ್ಬಿಡಮ್ಮ ಬಂದ್ಬಿಡಮ್ಮ ಅಂತ ವೀಡಿಯೋ ಮಾಡ್ತಾನಲ್ಲಮ್ಮ ಇವನು. ಎಂತವನು ಇರ್ಬೇಕಮ್ಮ ಇವನು? ಕಾಣೆ ಕಣಮ್ಮ ಕಾಣೆ, ಎಂತನೋ ಏನೋ ನನಗಂತೂ ಗೊತ್ತಿಲ್ಲ. ಥೂ, ಆದ್ರೂ ಈ ಥರವ ಅಯ್ಯಪ್ಪ ದೇವ್ರೇ ಭಗವಂತ, ಏನು ಮನ್ಸನ್ ಕೂಲು ಹಾಕೋ ಅವನ್ತಾನೆ. ಏನು ದಿವ್ಸಕ್ಕೆ ಇಪ್ಪತ್ತು ವಿಡಿಯೋ ಮಾಡಾರ, ಅದು ಒಂದು ಲೆಕ್ಕಾಚಾರ ಬೇಡವ ಮನ್ಸನ್ಗೆ? ಎಲ್ಲ ತಾವೇ ಬರೀ ಉಂದೆಯ. ಅಮ್ಮ ಇಲ್ಲಿ ನೋಡಿಲಿ, ನ್ಯೂಸ್ಕೋ ಕೂತವನೆ. ಸೌಂಡ್ ಕೊಡು ಸೌಂಡ.
ಇವಾಗ ನಮ್ಮ ಜೊತೆ ಇದ್ದಾರೆ ರಾಹುಲ್ ಅವರು. ಹೆಂಡತಿಯಿಂದ ಮೋಸಕ್ಕೊಳಗಾದ ಮತ್ತು ತುಂಬ ಅನ್ಯಾಯಕ್ಕೊಳಗಾದ ರಾಹುಲ್ರವರು ತಮ್ಮ ಹೆಂಡತಿ ಬಿಟ್ಬಿಟ್ಟು ಹೋಗಿದ್ದಾರೆ ಅಂತ ಒಂದು ಪ್ರತಿಭಟನೆ ಥರನೇ ದಿನಕ್ಕೆ ಇಪ್ಪತ್ತರಿಂದ ಮೂವತ್ತು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿ ಹೊಸ ದಾಖಲೆಯನ್ನೇ ಸೃಷ್ಟಿಸಿರುವ ನಮ್ಮ ಜೊತೆ ರಾಹುಲ್ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ತೆ ಸರ್. ನಮಸ್ತೆ ಸರ್. ನಮಸ್ತೆ. ಏನಾಯಿತು, ಏನು ಏನಕ್ಕೆ ಈ ಥರ ಎಲ್ಲ ಆಯಿತು ಸರ್? ಅಯ್ಯೋ ಏನಂತ ಹೇಳೋದು ಸರ್. ಬಂಗಾರಿ ಬಂದ್ಬಿಡು ಬಂಗಾರಿ, ನನ್ನ ಮಕ್ಕಳು ಕಷ್ಟ ನೋಡೋಕ್ಕಾಯ್ತಾ ಇಲ್ಲ.
ಬಂಗಾರಿ, ಹಾಂ, ಸಮಾಧಾನ ಮಾಡ್ಕೊಳ್ಳಿ ಸರ್, ಸಮಾಧಾನ ಮಾಡ್ಕೊಳ್ಳಿ. ನೋಡಿ, ನಿಮ್ಮ ಕಷ್ಟ ಎಷ್ಟು ಅಂತ ಅರ್ಥ ಆಗುತ್ತೆ. ನಿಮ್ಮ ಹೆಂಡತಿ ಬಿಟ್ಟು ಓಡೋಗಿದ್ದಾರೆ ಇನ್ನೊಬ್ಬರ ಜೊತೆ, ನಿಮಗೂ ತುಂಬ ನೋವಿದೆ ಸರ್, ಅದು ನಮಗೆ ತುಂಬ ಅರ್ಥ ಆಗುತ್ತೆ ಸರ್. ಕಂಟ್ರೋಲ್ ಮಾಡ್ಕೊಳ್ಳಿ ಸರ್, ನಮಗೂ ಅರ್ಥ ಆಗುತ್ತೆ. ಈಗ ಎರಡು ಎರಡು ಒಂದು ತಿಂಗಳ ವೀಕ್ಷಕರು, ಇವ್ರಿಗೆ ಒಂದು ತಿಂಗಳ ಮಗು ಇದೆ, ಮಗು ಅಲ್ಲ ಎರಡು ಮಕ್ಕಳು, ಅವಳಿ ಮಕ್ಕಳಿದ್ದಾವೆ. ಆ ಮಹಾತಾಯಿ ಎರಡು ಮಕ್ಕಳು ಬಿಟ್ಟು ಹೇಗೆ ಹೋದ್ಲೋ ಅಯ್ಯಪ್ಪ. ನಿಜವಾಗ್ಲೂ ಅವಳಿಗೆ ಮಾನವೀಯತೆ ಅನ್ನೋದೇ ಇಲ್ಲ. ಏನು ಮಾನವೀಯತೆ ಅನ್ನೋದು ಇದ್ದಿದ್ರೆ ಅವಳು ಎರಡು ತಿಂಗಳು ಮಕ್ಕಳು ಬಿಟ್ಬಿಟ್ಟು ಹೋಗ್ತಿದ್ಲ ಅವಳು. ಅವಳಿಗೆ ಕರುಣೆ ಅನ್ನೋದೇ ಇಲ್ಲ. ರಾಹುಲ್ ಅವರೇ ಹೇಳಿ, ನೀವು ಫೋನ್ ಮಾಡೋ ಪ್ರಯತ್ನ ಮಾಡಿದ್ದೀರಾ? ಹಾಂ ಸರ್, ಮಾಡೋ ಪ್ರಯತ್ನ ಮಾಡಿದೆ, ತುಂಬ ಮಾಡ್ತಾಯಿದ್ದೀನಿ. ಪ್ರತಿದಿನ ನೂರಿಂದ ಇನ್ನೂರು ಸಲ ಫೋನ್ ಮಾಡ್ತಾಯಿದ್ದೀನಿ ಸರ್. ಅವಳು ಫೋನ್ ಪಿಕ್ ಮಾಡ್ತಾಯಿಲ್ಲ, ಸ್ವಿಚ್ ಆಫ್ ಮಾಡ್ಕೊಂಬಿಟ್ಟಿದ್ದಾಳೆ ಸರ್. ನಾನು ಫೋನ್ ಹೋದ್ರೆ ಸ್ವಿಚ್ ಆಫ್ ಮಾಡ್ತಾಯಿದ್ದಾಳೆ. ಏನಂತ ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ ಸರ್. ನನ್ನ ಮಕ್ಕಳು ತುಂಬ ಕಷ್ಟಪಡ್ತಾ ಇದ್ದಾವೆ ಸರ್, ನನ್ನ ಮಕ್ಕಳು ತುಂಬ ಕಷ್ಟಪಡ್ತಾ ಇದ್ದಾಳೆ. Okay sir, okay okay, control control your sir. ನಾವೇನೋ ಹೇಳ್ಬೋದು ಪಾಪ, ಇವ್ರಿಗೆ ಹೆಂಡ್ತಿ ಓಡೋಗಿದ್ದಾಳೆ, ಇವ್ರಿಗೆ ಗೊತ್ತು ಆ ಕಷ್ಟ ಏನು ಅಂತ. ಸರ್, ಅವತ್ತು ಏನು ನಡೀತು ಅಂದ್ಬಿಟ್ಟು ದಯವಿಟ್ಟು ಹೇಳ್ತೀರಾ? ಹಾಂ ಸರ್, ಹೇಳ್ತೀನಿ. ಬೆಳಗ್ಗೆ ಆರು ಗಂಟೆಗೆ ಎದ್ದು ಬಾತ್ರೂಮ್ಗೆ ಹೋಗಿ ನನ್ನ ನಿತ್ಯ ಕಾರ್ಯ ಮುಗಿಸ್ಕೊಬಂದೆ. ಅದಾದಮೇಲೆ ಚೆನ್ನಾಗೇ ಇದ್ಲು, ಮಾತಾಡ್ಕೊಂಡು ಕತ್ತಾಡ್ಕೊಂಡು ಜೊತೆಲಿ ತಿಂಡಿನೂ ತಿಂದು ಸರ್. ಅವಳೇ ಹಾಕೊಬಂದು ಕೊಟ್ಟಳು. ನಮ್ಮಮ್ಮಗೆ ಮಾಡಿಟ್ಟು ತಿಂಡಿ ಮಾಡಿಟ್ಟು ಎಲ್ಲ ಹೊರ್ಗೆ ಹೋಗಿದ್ರು ಅಂದ್ಬಿಟ್ಟು ಅವಳೇ ಹಾಕೊಬಂದು ಕೊಟ್ಟಳು. ಹಾಕೊಂಡು ಜೊತೆಲೇ ಮಾತಾಡ್ಕೊಂಡೆಲ್ಲ ತಿಂದು ಸರ್. ಹೊರಗಡೆ ಓಟ್ ಬರೋಣ ಅಂತ ಇರೋ ಹೋಗ್ಬಿಟ್ಟು ಬರೋ ಹೊತ್ತಿಗೆ ಐದು ನಿಮಿಷದಲ್ಲಿ ಅವಳು ಇಲ್ದಂಗೆ ಆದ್ಲು ಸರ್. ತುಂಬ ನೋವಿದೆ ಸರ್, ತುಂಬ ಇಷ್ಟಪಟ್ಟು ಮದುವೆ ಆಗಿದೆ, ನಮ್ಮದು ಲವ್ ಮ್ಯಾರೇಜ್ ಕೂಡ. ಓ ಮೈ ಗಾಡ್, ನಿಮ್ದು ಲವ್ ಮ್ಯಾರೇಜಾ ಸರ್? ಲವ್ ಮ್ಯಾರೇಜಾ? ಓ ಮೈ ಗಾಡ್.
ಅಯ್ಯೋ ಬಾಯಿ ಮುನ್ನಾಕ ಈ ಹಾಪ್ ಮಾಡು, ಹಾಪ್ ಮಾಡ್ಲೆ. ಅದನ್ನ ಬೇರೆ ನೋಡುವೆ. ನೋಡಮ್ಮ ನೋಡಮ್ಮ, ಹೆಂಗೆ ಹೆಂಗೆಲ್ಲ ಇದು ಮಾಡ್ತಾ ಇದ್ದಾನು, ಯಾವ್ಯಾವ ಥರ ಎಲ್ಲ ಇಲ್ದೋದೆಲ್ಲ ಹೇಳ್ತಾ ಇದ್ದಾನು. ನಾನೇ ನೂರೈವತ್ತು ಸತಿ ಫೋನ್ ಮಾಡ್ತೇನೆ, ಎತ್ತುತ್ತಿಲ್ಲ. ನೋಡಿದ ಅವನೇ ಎತ್ತುತ್ತಿಲ್ಲ ನಂಗೆ ಹೇಳ್ತಾವನಲ್ಲ ಮನ್ ಬಾಯಲ್ಲಿ ಮುನ್ನಾಕ. ಹಾಪ್ ಮಾಡ್ಬಿಟ್ಟು ಮಡ್ಗತಕ್ಕೆ ಅದ ರುದ್ರ ಬೇರೆ ನೋಡುವೆ. ಏನ್ ಮಾಡೋದಮ್ಮ? ಇನ್ನೇನ್ ಮಾಡಿ, ನಿಮ್ಮ ಅತ್ತೆಗೆ ಫೋನ್ ಮಾಡ್ಬಿಟ್ಟು ಬತ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಮೊದಲು ಹೋಗು. ನೋಡ್ತೀನಿ ತಾಡು, ಬೋದ್ಗಿದ್ದದೇನೋ ಅಂತ ಭಯ. ಮಾಡ್ಲೆ ಫೋನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.